ಹೃದಯಾಘಾತದಿಂದ ಸಾವುಗಳ ಪ್ರಕರಣ ಹೆಚ್ಚಳವಾಗ್ತಾ ಇದೆ. ಈ ಹಿನ್ನೆಲೆ ಟೆಕ್ನಿಕಲ್ ಕಮಿಟಿ ವರದಿ ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸಮದ ಬ್ರೇಕಿಂಗ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಹೃದಯಾಘಾತದಿಂದ ಸಾವುಗಳ ಪ್ರಕರಣ, ಸರಣಿ ಸಾವುಗಳ ಪ್ರಕರಣ ಹೆಚ್ಚಳವಾಗ್ತಾ ಇದೆ. ದಿನದಿಂದ ದಿನಕ್ಕೆ ಈ ರೀತಿಯಾಗಿ ಹೆಚ್ಚಳವಾಗ್ತಾ ಇರೋ ಕಾರಣ ಟೆಕ್ನಿಕಲ್ ಕಮಿಟಿ ವರದಿ ಏನಿದೆ ಅದನ್ನ ಗಂಭೀರವಾಗಿ ಪರಿಗಣನೆ ಮಾಡಬೇಕು ಅಂತ ಹೇಳಲಾಗ್ತಾ ಇದೆ. ಆರೋಗ್ಯ ಅಧಿಕಾರಿಗಳ ಜೊತೆ ಸಭೆಯನ್ನ ಕರೆದು ಸಚಿವರು ಕೂಡ ಮಾತನಾಡಿದ್ದಾರೆ. ಮುಂಜಾಗ್ರತಾ ಕ್ರಮಕ್ಕೆ ಈಗಾಗಲೇ ಆರೋಗ್ಯ ಇಲಾಖೆ ಮುಂದಾಗಿದೆ. ಆರೋಗ್ಯ ಇಲಾಖೆಯಿಂದ ಒಂದಿಷ್ಟು ಮಾರ್ಗಸೂಚಿಗಳ ಏನು ತರುವಂತ ಸಾಧ್ಯತೆಗಳು ಕೂಡ ಹೆಚ್ಚಳ ಇರುವಂತದ್ದು. ಅಂದ್ರೆ ಧೂಮಪಾನ ಮಾಡಬಾರ್ದು, ಮದ್ಯಪಾನವನ್ನ ಸೇವಿಸಬಾರ್ದು, ಅತಿಯಾದ ಮೊಬೈಲ್ ಬಳಕೆಯನ್ನ ಮಾಡಬಾರ್ದು, ಈ ರೀತಿಯಾದಂತ ಅನೇಕ ನಿಯಮಗಳನ್ನ ಜಾರಿಗೆ ತರುವಲ್ಲಿ ಚಿಂತನೆ ಇದೆ ಆರೋಗ್ಯ ಇಲಾಖೆ. ಈ ಹಿನ್ನೆಲೆ ಈಗಾಗಲೇ ದಿನೇಶ್ ಗುಂಡೂರಾವ್ ಅವರು ಕರೆದು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೋಡ್ತಾ ಇರ್ಬೋದು, ಸಾಕಷ್ಟು ಚಿಕ್ಕ ವಯಸ್ಸಿನವ್ರಿಗೆ ಕೂಡ ಅಟ್ಯಾಕ್ ಆಗ್ತಾ ಇದೆ. ಇನ್ನು ಎಲ್ಲಾ ಲೈಫ್ ಸ್ಟೈಲ್ ಕೂಡ ಚೆನ್ನಾಗಿದ್ರು ಕೂಡ ಅವ್ರಿಗೂ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಹಾಗಾಗಿ ಮೊನ್ನೆ ಕೂಡ ವರದಿಯನ್ನ ಸಲ್ಲಿಸಬೇಕು ಅಂತ ಹೇಳಿ ಸರ್ಕಾರ ಕೇಳಿತ್ತು. ಈಗ ಈ ರೀತಿಯಾಗಿ ಟೆಕ್ನಿಕಲ್ ವಿಚಾರಗಳು ಏನೇನಿದೆ ಅದ್ರ ಬಗ್ಗೆ ಕೂಡ ಮಾತನಾಡಬೇಕಾಗುತ್ತೆ. ಅಂದ್ರೆ ಕೇವಲ ನಾವು ಆರೋಗ್ಯ ವಿಚಾರವಾಗಿ ವರದಿಯನ್ನ ತೆಗೆದುಕೊಂಡ್ರೆ ಸಾಧ್ಯ ಆಗಲ್ಲ. ಬೇರೆ ರೀತಿಯಾದಂತಹ ಟೆಕ್ನಿಕಲ್ ಸಮಸ್ಯೆಗಳು ಏನಿದೆ ಆರೋಗ್ಯದಲ್ಲಿ ಅನ್ನುವಂತ ಕಮಿಟಿಯ ವರದಿ ಏನಿದೆ ಅದನ್ನು ಕೂಡ ಗಂಭೀರವಾಗಿ ಪರಿಗಣನೆ ಮಾಡಬೇಕಾಗತ್ತೆ. ಹಾಗಾಗಿ ಮುಂಜಾಗ್ರತಾ ಕ್ರಮಕ್ಕಾಗಿ ಈಗ ಆರೋಗ್ಯ ಇಲಾಖೆ ಮುಂದಾಗಿದೆ. ಆರೋಗ್ಯ ಇಲಾಖೆಯಿಂದ ಒಂದಿಷ್ಟು ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡೋ ಸಾಧ್ಯತೆ ಹೆಚ್ಚಳ ಇರುವಂತದ್ದು. ಈಗಾಗಲೇ ನಮ್ಮ ಎಲ್ಲಾ ಕಡೆಗೂ ಕೂಡ ನಾವು ಹೇಳ್ತೀವಿ, ಟೊಬ್ಯಾಕೋನ ಬಳಸಬೇಡಿ, ಅದು ನಿಷೇಧ ಅಂತ ಹೇಳ್ತೀವಿ. ಆದ್ರೂ ಕೂಡ ಮಾರ್ಕೆಟ್ನಲ್ಲಿ ನಮಗೆ ಸಿಗುತ್ತೆ, ಸಾಕಷ್ಟು ಜನ ಅದಕ್ಕೆ ಮಾರು ಹೋಗ್ತಾ ಇದ್ದಾರೆ. ಧೂಮಪಾನವನ್ನ ಮಾಡೋರ ಸಂಖ್ಯೆ ಕೂಡ ಹೆಚ್ಚಳವಾಗ್ತಾ ಇದೆ, ಬಿಟ್ರೆ ಕಮ್ಮಿ ಆಗ್ತಾ ಇಲ್ಲ. ಆರೋಗ್ಯದ ದೃಷ್ಟಿಯಿಂದ ಧೂಮಪಾನ ಆಗ್ಲಿ ಮದ್ಯಪಾನ ಆಗ್ಲಿ ಮಾಡಬಾರದು. ಮತ್ತೊಂದ್ ಕಡೆ ಮೊನ್ನೆ ಕಿಮ್ಸ್ನಿಂದ ಒಂದು ವರದಿ ಕೂಡ ಬಯಲ್ ಬಯಲಿಗೆ ಬಂದಿತ್ತು. ಅಂದ್ರೆ ಮೊಬೈಲ್ ಬಳಕೆಯಿಂದಾಗಿ ನಮ್ಮ ಒಂದು ಮಾನವನ ಲೈಫ್ ಸ್ಟೈಲ್ ಇಂದಾಗ್ಲೂ ಕೂಡ ಹಾರ್ಟ್ ಅಟ್ಯಾಕ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಅನ್ನುವಂಥ ಕಿಮ್ಸ್ ವರದಿ ಕೂಡ ಗಂಭೀರವಾಗಿ ಇಲ್ಲಿ ಪರಿಗಣಿಸಬೇಕಾಗತ್ತೆ. ಯಾಕಂದ್ರೆ ಅಲ್ಲೂ ಕೂಡ ಒಂದಿಷ್ಟು ಯಂಗ್ ಏಜ್ ಅಲ್ಲಿರುವಂತಹ ಜನರನ್ನೇ ಅವರು ಪರೀಕ್ಷೆಗೆ ಒಳಗಾಗಿಸಿದ್ರು. ಅವರ ಒಂದು ದಿನಚರಿಯನ್ನ ತೆಗೆದು ನೋಡಿದಾಗ ಸಾಕಷ್ಟು ಮೊಬೈಲ್ ಬಳಕೆ ಮಾರಕ ಆಗ್ತಾ ಇದೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಹಾಗಾಗಿ ಈ ರೀತಿಯಾದಂತಹ ನಿಯಮಗಳನ್ನ ಜಾರಿಗೆ ತರಬೇಕು ಅನ್ನುವ ಚಿಂತನೆಯನ್ನ ಇದೀಗ ಆರೋಗ್ಯ ಇಲಾಖೆ ಮಾಡ್ತಾ ಇದೆ. ಇದೇ ನಿಟ್ಟಿನಲ್ಲಿ ಈಗಾಗಲೇ ಏನು ವರದಿಯಲ್ಲಿ ಏನು ಬಯಲಾಗಿದೆ, ಯಾವ ವರದಿಯನ್ನ ನಾವು ಸೀರಿಯಸ್ ಆಗಿ ತಗೊಳ್ಬೇಕು, ವರದಿಯಲ್ಲಿ ಏನಾದ್ರೂ ಚೇಂಜ್ ಮಾಡ್ಬೇಕಾ ಅನ್ನುವಂತ ನಿಟ್ಟಿನಲ್ಲಿ ಈಗ ಸಭೆಯನ್ನ ಕರೆದು ದಿನೇಶ್ ಗುಂಡೂರಾವ್ ಅವರು ಮಾತನಾಡ್ತಾ ಇದ್ದಾರೆ.